ಪುಷ್ಪ ಪ್ರಪಂಚಕ್ಕೆ ನಿಮ್ಮೆಲ್ಲರನ್ನ ಪ್ರೀತಿಯಿಂದ ಸ್ವಾಗತಿಸುತ್ತಾ ಇಂದು ಶಂಖಪುಷ್ಪವನ್ನು ಕುರಿತ, ನೀಲಿ ಶಂಖಪುಷ್ಪವನ್ನು ಕುರಿತ ಸಾಕಷ್ಟು ಉಪಯೋಗಗಳನ್ನು ಒಂದು ಕವಿತೆಯಲ್ಲಿ ಕಟ್ಟಿಕೊಟ್ಟಿದ್ದೇನೆ. ಕವಿತೆಯ ಶೀರ್ಷಿಕೆ ನೀಲಿ ಬಣ್ಣದ ಚೆಲುವೆ. ನೀಲಿ ಬಣ್ಣದ ಚೆಲುವೆ, ನೀ ಪಾನೀಯವಾಗ್ತಿ, ನೀ ಪಾನೀಯವಾಗ್ತಿ, ಅದೇ ನೀಲಿ ಚಹಾ, ಅದೇ ನೀಲಿ ಚಹಾ. ನಿನಗಿರುವ ನಿರೋಧಕ ಶಕ್ತಿ, ನಿನಗಿರುವ ನಿರೋಧಕ ಶಕ್ತಿ, ರೋಗಗಳಿಗೆ ಮುಕ್ತಿ, ರೋಗಗಳಿಗೆ ಮುಕ್ತಿ. ನೆನಪಿನ ಶಕ್ತಿ, ನೆನಪಿನ ಶಕ್ತಿ ನಿನ್ನಿಂದ ಜಾಸ್ತಿ, ನಿನ್ನಿಂದ ಜಾಸ್ತಿ. ಬಳಕುವ ಬಳ್ಳಿಯಂತಾಗಲು, ಬಳುಕುವ ಬಳ್ಳಿಯಂತಾಗಲು ನೀ ಕೊಡುವೆ ಟಾನಿಕ್, ನೀ ಕೊಡುವೆ ಟಾನಿಕ್. ಕಾಡುವ ನೆರಿಗೆ ಮುಪ್ಪಿನ ಬೇಸರ, ಕಾಡುವ ನೆರಿಗೆ ಮುಪ್ಪಿನ ಬೇಸರ, ನಿನ್ನಿಂದ ದೂರ, ನಿನ್ನಿಂದ ದೂರ. ಬಾಬಾ ಗೆಳತಿ, ನೀಲಿ ಬಣ್ಣದ ಗೆಳತಿ, ಬಾಬಾ ಗೆಳತಿ, ನೀಲಿ ಬಣ್ಣದ ಗೆಳತಿ. ದೇಶ ವಿದೇಶಗಳಲ್ಲಿ, ದೇಶ ವಿದೇಶಗಳಲ್ಲಿ ನಿನ್ನದೇ ಗುಂಗು, ನಿನ್ನದೇ ಗುಂಗು. ಆಹಾ ಏನಿದರ ರಂಗು, ಆಹಾ ಏನಿದರ ರಂಗು. ಪುಷ್ಪ ಸೃಷ್ಟಿಯ ಮೆರಗು, ಪುಷ್ಪ ಸೃಷ್ಟಿಯ ಮೆರಗು. ಕಾಡು ಹೂವಾಗಿ ಹರಡಿ, ಕಾಡು ಹೂವಾಗಿ ಹರಡಿ, ಕಣ್ಮನ ತಣಿಸಿ ಎಲ್ಲರನ್ನೂ ಆವರಿಸಿಹೆ ನೀ, ಎಲ್ಲರನ್ನೂ ಆವರಿಸಿಹೆ ನೀ. ನಿನ್ನ ಗುಣಗಳಿಗೆ ನಾ ಚಿರಋಣಿ, ನಿನ್ನ ಗುಣಗಳಿಗೆ ನಾ ಚಿರಋಣಿ. ಧನ್ಯವಾದಗಳು.